ಬಿಜಾಪುರದಿಂದ ಬಂದ ಬಸವರಾಜ್ ಬಿರಾದಾರ್, ಮಣ್ಣು ಸಂರಕ್ಷಣಾ ಅಭಿಯಾನದ ರೂವಾರಿ.
ನಾನು ನಿಮ್ಮನ್ನು ನೋಡಿದ್ದೇನೆ, ಮಾತಾಡಿಸಿದ್ದೇನೆ.
ಓಂ ಶ್ರೀ ಸದ್ಗುರುವೇ ನಮಃ. ಎಲ್ಲರಿಗೂ ಕೂಡ ನಮಸ್ಕಾರಗಳು. ಬಿಜಾಪುರದಿಂದ ಇಲ್ಲಿಗೆ ನಮ್ಗೆ ಬರಬೇಕಾಗಿತ್ತಂದರೆ ಮೂಲ ಕಾರಣ ಈ ಮಲೆನಾಡು ಗಿಡ್ಡ ತಳಿಯನ್ನು ಉಳಿಸ್ಬೇಕು ಅನ್ನುವಂಥ ಒಂದು ಉದ್ದೇಶದೊಂದಿಗೆ ಅಕ್ಷಯ್ ಆಳ್ವ ಅಣ್ಣವರು ಒಂದು ವಾಟ್ಸಪ್ ಗ್ರೂಪನ್ನು ಮಾಡಿದ್ದಾರೆ. ಅಲ್ಲಿ ಸುಮಾರು ಚರ್ಚೆಗಳಾಗ್ತಾನೇ ಇದ್ದವು ಅಂತಂದರೆ ಅದ್ರ ಜೊತೆಯಲ್ಲಿ ನಾವು ಅಲ್ಲಿ ಕೆಲವೊಂದು ಕಾರ್ಯಗಳನ್ನು ಮಾಡ್ತಾಯಿದ್ವಿ, ಅದರ ವಿಷಯಗಳನ್ನು ಕೂಡ ಶೇರ್ ಮಾಡ್ಕೊಳ್ತಾ ಇದ್ವಿ. ಈ ರೀತಿ ಅಣ್ಣವ್ರ ಜೋಡಿ ಮಾತಾಡ್ತಾ ಮಾತಾಡ್ತಾನೆ ಏನಾಯ್ತಪ್ಪ ಅಂತಂದರೆ ಇಲ್ಲಿವರೆಗೆ ಅದು ತಂದು ನಿಲ್ಲಿಸ್ತು ನಮ್ಮನ್ನು ಕೂಡ ಬರೋಕ್ಕೆ. ಮುಖ್ಯವಾಗಿ ಇಲ್ಲಿ ತಮಗೆ ಒಂದು ವಿಚಾರವನ್ನು ಹಂಚ್ಕೊಳ್ಳೋದಾದರೆ, ಈ ಮಣ್ಣು ಉಳಿಸಿ ಅನ್ನುವಂಥ ಅಭಿಯಾನ ಯಾವುದೇ ಕಾರಣಕ್ಕೂ ಕೂಡ ರೈತರಿಗೆ ಏನೇ ಒಂದು ಬೋಧನೆ ಮಾಡೋದಾಗಿರಲಿ ಅಥವಾ ರೈತರ ಮುಖಾಂತರನೇ ಇದು ಮಣ್ಣು ಉಳಿತದೆ ಅಂತೇಳಿ ಅವರನ್ನೇ ಮತ್ತೆ ಮತ್ತೆ ನಾವು ಹೇಳೋದಾಗಿರಲಿ, ಆ ರೀತಿಯ ಒಂದು ಕಾರ್ಯಕ್ರಮ ಅಲ್ವೇ ಅಲ್ಲ ಅಂತ. ಮಣ್ಣು ಉಳಿಸುವಂಥ ರೈತನಿಗೆ ಏನಾಗಬೇಕಾಗಿದೆ, ಸೂಕ್ತವಾದಂಥ ಒಂದು ಪ್ರೋತ್ಸಾಹ ಅನ್ನುವಂಥ ಸರ್ಕಾರದಿಂದ ಸಿಗಬೇಕು ಅನ್ನುವಂಥ ದೃಷ್ಟಿಕೋನದಿಂದ ಪ್ರಾರಂಭ ಮಾಡಿದಂಥ ವಿಶೇಷವಾದಂಥ ಅಭಿಯಾನ ಇದು. ಜಗತ್ತಿನಾದ್ಯಂತ ಅತಿ ಹೆಚ್ಚು ಜನರ ಒಂದು ಬೆಂಬಲವನ್ನು ಪಡೆದಂಥ ಒಂದು ಅಭಿಯಾನ. ಹಾಗಿದ್ದರೆ ಇಲ್ಲಿ ಹನ್ನೆರಡು ಸಾವಿರ ವರ್ಷಗಳಿಂದ ನಾವು ಮಣ್ಣನ್ನು ಉಳಿಸ್ಕೊಂಡು ಬಂದಿದ್ದೀವಿ, ಅದೇ ಗೋವು ಆಧಾರಿತ ಒಂದು ಕೃಷಿಯನ್ನು ಅನುಸರಿಸ್ತಾ ಬಂದಿದ್ದೀವಿ. ಆದರೆ ಇವತ್ತಿನ ದಿವಸ ಎಲ್ಲಿಗೆ ಪರಿಸ್ಥಿತಿ ಬಂದಿದೆ ಅಂತಂದರೆ, ಈ ಗೋವು ಸಾಕಾಣಿಕೆ ಮಾಡೋದಾಗಿರಲಿ ಅಥವಾ ಎತ್ತು ಸಾಕಾಣಿಕೆ ಮಾಡೋದಾಗಿರಲಿ, ಒಂದು ರೀತಿ ಹೆಂಗಪ್ಪ ಅಂತಂದರೆ ಹಿಮಾಲಯ ಪರ್ವತವನ್ನು ಹತ್ತಿದ ಹಾಗೆ ಅಂತ. ಇವತ್ತೇನು ಅಕ್ಷಯ್ ಆಳ್ವ ಅಣ್ಣವರು ಈ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ, ಇದು ಎಂಥದಪ್ಪ ಅಂತಂದರೆ ಒಂದು ಹಿಮಾಲಯ ಪರ್ವತವನ್ನು ಹತ್ತಿದಾಗ ಅಂತ. ಅಂದರೆ ಎಲ್ಲನೂ ವ್ಯವಸ್ಥೆ ಏನಪ್ಪ ಅಂದರೆ ವಿರುದ್ಧವಾಗಿರುವಂಥದ್ದು. ಅಂದರೆ ಹಿಮಾಲಯ ಪರ್ವತ ಎಲ್ಲನೂ ವಿರುದ್ಧವಾಗಿರೋದು. ಹಾಗಿದ್ದರೆ ಇವತ್ತೇನಾಗಿದೆ ನಮ್ಮ ಪರಿಸ್ಥಿತಿ ಅಂತಂದರೆ, ನೀವು ಏನೂ ಕೆಲಸ ಮಾಡಬೇಡ್ರಿ, ನೀವು ಮನ್ಯಾಗ ಕೂಡ್ರಿ, ನಾವೆಲ್ಲನೂ ಕೂಡ ಕೊಡ್ತೀವಿ ಅನ್ನುವಂಥ ಒಂದು ವ್ಯವಸ್ಥೆ ನಿರ್ಮಾಣ ಆದಾಗ ಖಂಡಿತವಾಗಿಯೂ ಕೂಡ ಇವು ಗೋವುಗಳಾಗಿರಲಿ ಅಥವಾ ಎತ್ತುಗಳಾಗಿ ಉಳಕ್ಕೆ ಸಾ ಉಳಿಯೋಕ್ಕೆ ಸಾಧ್ಯತೆಯೇ ಇಲ್ಲ. ನಮ್ಮ ಭಾಗದಲ್ಲಿ ಏನಾಗಿದೆ, ಪ್ರತಿ ಹಳ್ಳಿಗಳಲ್ಲಿ ಇದೇ ಒಂದು ಇಪ್ಪತ್ತು ವರ್ಷದ ಹಿಂದೆ ಮುನ್ನೂರು ನಾಲ್ಕುನೂರು ಜೊತೆ ಎತ್ತುಗಳಿದ್ದು, ಈಗ ಐದು ಹತ್ತು ಇಷ್ಟೇ ಎತ್ತುಗಳ ಜೊತೆ ಉಳಿದವು. ಅದರಲ್ಲಿನೂ ಕೂಡ ಏನಪ್ಪ ಅಂತಂದು ನಮ್ಮ ಭಾಗದಲ್ಲಿ ಎಲ್ಲ ಎತ್ತುಗಳು ಅಂತಂದರೆ ಅನೇಕ ಪ್ರಮಾಣದಲ್ಲಿ ಯಾರಾದರೂ ಈಗ ಮಾರಾಟ ಮಾಡಿಬಿಟ್ರೆ ಅಂದ್ರೆ ಎಲ್ಲವೂ ಕಸಾಯಖಾನೆಗೆ ಹೊಂಟಾವ. ಹೀಗಾಗಿ ಹೋರಿಕರುಗಳನ್ನು ಯಾರೂ ಸಾಕಾಣಿಕೆ ಮಾಡೋರಿಲ್ಲ. ಅದರಲ್ಲಿನೂ ಕೂಡ ಗೋಶಾಲೆಯಲ್ಲಿ ಇವತ್ತು ಹೋರಿಕರುಗಳದಾವು ಅಂತಂದ್ರೆ ಅವು ಫ್ರೀಯಾಗಿ ಕೊಡ್ತೀವಿ ಅಂತಂದ್ರೂ ಕೂಡ ಯಾರೂ ತೊಗೊಂಡು ಹೋಗೋರಿಲ್ಲ. ಪರಿಸ್ಥಿತಿ ಇವತ್ತು ಅಲ್ಲಿಗೆ ಬಂದು ನಿಂತಿದೆ. ಹಾಗಿದ್ದರೆ ಒಂದು ಇಲ್ಲಿ ಮಾಡಬೇಕಾಗಿರೋದು ಏನಪ್ಪ ಅಂದರೆ, ಒಂದು ಉಳಿಸಿ ಬೆಳೆಸಿ ಅನ್ನುವಂಥದ್ದು ಹೇಳೋದು, ಅದ್ರ ಜೊತೆಯಲ್ಲಿ ಅಷ್ಟೇ ತೀವ್ರವಾಗಿ ಈ ಉಳಿಸಿ ಬೆಳೆಸೋರ ಪೂರಕವಾಗಿ ಕಾನೂನನ್ನು ನಾವು ತರಲೇಬೇಕು ಅಂತ.
ತಂದರೆ ಮಾತ್ರ ಈ ಒಂದು ಗೋವು ಸಂಪತ್ತನ್ನು ನಾವು ಉಳಿಯೋಕೆ ಸಾಧ್ಯ ಉಳಿಸೋಕೆ ಸಾಧ್ಯತೆ ಇದೆ. ಒಟ್ಟಾರೆ ಈ ಕಡೆ ಒಂದು ನಾಗರಿಕತೆ ಅನ್ನುವಂಥದ್ದು ಏನು ಮಲೆನಾಡ ಅನ್ನುವಂಥದ್ದು ಒಂದು ಗಿಡ ಮರಗಳ ಆಧಾರಿತ ಕೃಷಿ ಮತ್ತು ಈ ಒಂದು ಗೋವು. ಅದೇ ರೀತಿ ನಮ್ಮ ಬಯಲು ಸೀಮೆ ಅಂತೇಳಿ ಬಂತು ಅಂತಂದರೆ ಅಲ್ಲಿ ನಾವು ಬಯಲು ಸೀಮೆಯಲ್ಲಿ ಬೆಳೆಯುವಂಥ ಬೆಳೆ, ಆ ಬೆಳೆಗಳು ಉಳಿಬೇಕಾಗಿತ್ತು, ಅಲ್ಲಿ ನಾಗರಿಕತೆ ಉಳಿಬೇಕಾಗಿತ್ತು ಅಂದರೆ ಈ ಎತ್ತು ಆಧಾರಿತ ಕೃಷಿ ಉಳಿಲೇಬೇಕು ಅಂತ. ಈ ಒಂದು ಕಾರಣಕ್ಕಾಗಿ ಒಂದೇ ಒಂದು ವಿಶೇಷ ನಾವು ಏನು ಮಾಡ್ತಾಯಿದ್ದೀವಿ ಕೊನೆಗೆ ನಿಮಗೆ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ಒಂದು ಕಾರಣಕ್ಕಾಗಿ ನಾನು ಹತ್ತು ವರ್ಷ ನಾನು ಕೃಷಿ ಇಲಾಖೆಯಲ್ಲಿ ಕೃಷಿ ಅಧಿಕಾರಿ ಅಂತೇಳಿ ಸೇವೆ ಮಾಡಿರೋದು. ಈಗ ಅದನ್ನು ಸಂಪೂರ್ಣವಾಗಿ ರಿಸೈನ್ ಮಾಡಿ ಈ ಎತ್ತು ಆಧಾರಿತ ಕೃಷಿ ಏನು ಮಾಡ್ತಾ ಇದ್ದಾರೆ ಮೊದಲು ವಿಜಯಪುರ ಜಿಲ್ಲೆಯಲ್ಲಿ ಅವ್ರನ್ನೆಲ್ಲರನ್ನೂ ಕೂಡ ಸಂಘಟಿಸುವಂಥ ಒಂದು ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ. ಅದರಲ್ಲಿನೂ ಕೂಡ ಅಲ್ಲಿ ಪೂಜ್ಯ ಸಿದ್ದೇಶ್ವರ ಅಪ್ಪಾಜಿಯವರು, ನೀವೆಲ್ಲ ಭಾಳ ಜನ ಕೇಳಿರಬೇಕು ಅಂತ, ಅಂದರೆ ಅವರು ನಡೆದಾಡುವ ದೇವರು ಅಂತ ಗುರುತಿಸ್ಕೊಂಡಿದ್ದಾರೆ. ಅವ್ರ ಗ್ರಾಮದಲ್ಲಿನೇ ಒಂದು ಹದಿನಾರು ಜೊತೆ ಎತ್ತುಗಳು ಉಳಿದಿದ್ದು. ಹಾಗಾಗಿ ಅವರೆಲ್ಲರನ್ನೂ ಸಂಘಟಿಸಿ ನಾವೇನು ಮಾಡಿದೇವಿ, ಒಂದು ಸುಮಾರು ಎರಡೆರಡು ನೂರು ಕಿಲೋಮೀಟ್ರ್ ಒಂದು ಹತ್ತು ಹನ್ನೆರಡು ಎತ್ತಿನ ಬಂಡಿ ತೆಗೆದು ಹೋಗಿ ಇದ್ರ ಬಗ್ಗೆ ಅರಿವನ್ನು ಮೂಡಿಸಿ ಒಂದು ಸಂಘವನ್ನು ಸ್ಥಾಪನೆ ಮಾಡುವಂಥ ಒಂದು ಕೆಲಸವನ್ನು ಮಾಡಿದ್ದೀವಿ. ವಿಜಯಪುರ ಜಿಲ್ಲೆಯಲ್ಲಿ ಒಟ್ಟು ಎಂಟು ಮತಕ್ಷೇತ್ರಗಳು ಬರ್ತವೆ. ಹಾಗಿದ್ರೆ ಈಗಾಗಲೇ ಒಂದು ಮೂವತ್ತು ನಲವತ್ತು ನಾವು ಈ ಒಂದು ಸಂಘಗಳನ್ನು ರಚನೆ ಮಾಡಿ ಈ ಮುಂದಿನ ಹಂತದಲ್ಲಿ ಪಕ್ಷಾತೀತ ಪತ್ರ ಚಳುವಳಿ ಅಂತ ನಾವು ಪ್ರಾರಂಭ ಮಾಡಿರೋದು. ಅಂದರೆ ಶಾಸಕರು ಯಾರೇ ಆಗಿರಲಿ, ಯಾವುದೇ ಪಕ್ಷ ಆಗಿರ್ಬೋದು, ಅವ್ರಿಗೆ ಒಂದು ಮನವಿ ಪತ್ರವನ್ನು ಕೊಡುವಂಥದ್ದು. ಎತ್ತು ಸಾಕಾಣಿಕೆ ಮಾಡುವಂಥ ಒಂದು ಕೃಷಿಕರಿಗೆ ಸರ್ಕಾರದಿಂದ ಪ್ರತಿ ತಿಂಗಳು ಹನ್ನೊಂದು ಸಾವಿರ ರೂಪಾಯಿ ನೀವು ಪ್ರೋತ್ಸಾಹಧನವನ್ನು ಕೊಡಂಗೆ ಮಾಡ್ರಿ ಅಂತ. ಈ ನಿಟ್ಟಿನಲ್ಲಿ ಈಗಾಗಲೇ ನಾವು ಅಭಿಯಾನವನ್ನು ಪ್ರಾರಂಭ ಮಾಡಿದ್ದೀವಿ. ಇದು ಶಾಸಕರಿಗೆ ಹೋಗಿ ಮುಟ್ಟಬೇಕು ಅನ್ನುವಂಥದ್ದು ಮನವಿ ಪತ್ರ. ಎಲ್ಲಿ ಒಂದು ತಹಸೀಲ್ದಾರಿಗೆ ಕೊಡೋದಿಲ್ಲ ಮತ್ತು ಡಿ ಸಿ ಅವ್ರಿಗೆ ಕೊಡೋದಿಲ್ಲ. ಇಲ್ಲಿ ನೇರವಾಗಿ ಏನಾಗಬೇಕಪ್ಪ ಅಂತಂದರೆ ಶಾಸಕರೇ ಏನಾಗಬೇಕು, ಆಯಾ ಒಂದು ಮತಕ್ಷೇತ್ರದ ಈ ಗೋ ಸಂಪತ್ತಾಗಿರಲಿ ಅಥವಾ ಎತ್ತು ಸಂಪತ್ತಾಗಿರಲಿ ಅದನ್ನು ಹೆಚ್ಚಿಗೆ ಮಾಡುವಂಥ ಜವಾಬ್ದಾರಿಯನ್ನು ಅವರೇ ಹೊರಬೇಕು ಅಂತ. ಎಲ್ಲಿವರೆಗೆ ಇದಕ್ಕೆ ಬೇಡಿಕೆ ಅನ್ನೋದು ವ್ಯಕ್ತ ಆಗೋದಿಲ್ವೋ ಅಲ್ಲಿವರೆಗೆ ಅವರು ಕೂಡ ಮುಂದುವರಕ್ಕೆ ಸಾಧ್ಯತೆ ಇಲ್ಲ. ಇಲ್ಲಿ ಮುಖ್ಯವಾಗಿ ಆಗ್ತಾ ಇರುವಂಥದ್ದು ಇವತ್ತು ಪ್ರತಿ ಕುಟುಂಬಕ್ಕೆ ಒಂದು ಐದು ಸಾವಿರ ರೂಪಾಯಿ ಅನ್ನುವಂಥದ್ದು ಏನಾಗ್ತದೆ ಈ ಜನಪ್ರಿಯ ಯೋಜನೆ ಮುಖಾಂತರ ಹೋಗ್ತಾ ಇದೆ. ಅವ್ರು ಯಾವ ಕಾರ್ಯಕ್ಷಮತೆಯನ್ನು ನೋಡೋದಿಲ್ಲ, ಅವ್ರು ಏನು ಕೆಲಸ ಮಾಡಾಕತ್ತಾರೋ ಕಟ್ಟಿ ಕೂತಾರೋ ಅಂತೇಳಿ. ಆದರೆ ಎರಡು ಎತ್ತು ಕಟ್ಟ್ಯಾನ ಅಂತಂದ್ರೆ ಅವ್ನು ಇಪ್ಪತ್ನಾಲ್ಕು ಗಂಟೆ ಕೆಲಸ ಅದ. ಮತ್ತು ಅಲ್ಲಿ ಮನ್ಯಾಗ ಕುಟುಂಬದ ಸದಸ್ಯೆ ಹೆಣ್ಮಗಳು ಅವರು ಕೂಡ ಏನು ಮಾಡಬೇಕಾಗತ್ತೆ, ಅದಕ್ಕೆ ಸಾಥ್ ಕೊಡಲೇಬೇಕಾಗತ್ತೆ. ಅಂದಾಗ ಮಾತ್ರ ಉಳ್ಸೋಕೆ ಸಾಧ್ಯತೆ. ಮಕ್ಕಳಿದ್ರೆ ಮಕ್ಕಳು ಕೂಡ ಅವ್ರಿಗೆ ಕೈ ಜೋಡಿಸ್ಬೇಕು. ಇಷ್ಟೆಲ್ಲ ಶ್ರಮ ಕಾರ್ಯಕ್ಷಮತೆ ಹೆಚ್ಚಿಗಿರುವಂಥದ್ದು. ಆದ್ರೆ ಅದನ್ನು ಏನೂ ಪರಿಗಣಿಸದೇನೆ ಎಲ್ಲರಿಗೂ ನಾವು ಸಮಾನವಾಗಿ ಹಂಚಿದೇವಿ ಅಂತ ತಿಳ್ಕೊಳ್ರಿ, ಈ ಶ್ರಮದಾಯಕ ಆಗಿರುವಂಥ ಒಂದು ಏನಿದೆ ಕೆಲಸ ಇದೆ ಅದು ಉಳಿಯೋಕೆ ಸಾಧ್ಯತೆಯೇ ಇಲ್ಲ. ಇವನಿಗೇನಾಗುತ್ತೆ, ಈ ಶ್ರಮ ಇರೋ ಒಂದು ಇನ್ನೊಬ್ಬರಿಗೆ ಕೆಲಸ ಮಾಡೋಕ್ಕೆ ಬೇಕೇ ಬೇಕು. ಹಾಗಾಗಿ ಯಾರೂ ಕೆಲಸ ಮಾಡೋಕೆ ಅವ್ನ ಜೋಡಿ ಕೈ ಜೋಡಿಸೋ ಸಾಧ್ಯತೆಯೇ ಇಲ್ಲ. ಈ ಒಂದು ಕಾರಣಕ್ಕಾಗಿ ಏನಾಗ್ತಾ ಇದೆ, ಇತ್ತೀಚಿನ ದಿನಗಳಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಈ ಗೋವು ಸಂಪತ್ತು ಕಸಾಯಿಖಾನೆಗೆ ಹೋಗೋಕ್ಕೆ ಮೂಲ ಕಾರಣ ಆಗಿದೆ. ಇದನ್ನು ನಾವು ಮೊದಲ ಹಂತದಲ್ಲಿ ಅರಿತುಕೊಂಡು ನಾವು ಇನ್ನೊಬ್ಬರಿಗೆ ಅರಿವನ್ನು ಮೂಡಿಸಿ ಇದು ಏನಾದರೂ ನಾಶ ಆಯಿತು ಅಂತಂದರೆ ನಮ್ಮ ನಾಗರಿಕತೆಯೇ ನಾಶ ಆಗ್ತದೆ ಅನ್ನುವಂಥದ್ದನ್ನು ಸ್ಪಷ್ಟಪಡಿಸ್ತಾ ಇದು ಏನಾಗಬೇಕಾಗಿದೆ, ಬೇಡಿಕೆ ತೀವ್ರ ಪ್ರಮಾಣದಲ್ಲಿ ನಾವು ವ್ಯಕ್ತಪಡಿಸಲೇಬೇಕಾಗಿದೆ. ಹಾಗಾಗಿ ಇದು ನಮ್ಮ ನಮ್ಮ ಮತಕ್ಷೇತ್ರದಲ್ಲಿ ನಾವು ಜವಾಬ್ದಾರಿಯನ್ನು ಹೊತ್ತು ಇಲ್ಲಿ ಸಂಘಟಿಸೋದು, ಜನರನ್ನು ಸಂಘಟಿಸುವಂಥದ್ದು ಬಹಳ ಮುಖ್ಯವಾಗಿರುವಂಥ ಅಂಶ. ಇವತ್ತೆಲ್ಲ ಜಗತ್ತು ನಿಂತಿದ್ದೊಳಗೆ ದುಡ್ಡಿನ ಮ್ಯಾಗ. ಹಾಗಾಗಿ ಎಷ್ಟು ನಾವು ಪ್ರೋತ್ಸಾಹಧನ ಅನ್ನುವಂಥದ್ದು ಎಷ್ಟು ಕೇಳ್ತೀವಿ ಅನ್ನುವಂಥದ್ದು ಗೋ ಸಾಕಾಣಿಕೆ ಮಾಡೋರು ನಾವು ನೀಡಿದೇವಿ, ಎಷ್ಟೋ ಕೇಳಿದೀವಿ ಅಂತ ತಿಳ್ಕೊಳ್ಳೋಣ, ಆಟೋಮೆಟಿಕ್ಕಾಗಿ ಅವ್ರು ಸಾವೇ ಸಂಘಟನೆಗಾಗಿ ಬರ್ತಾರೆ ಅಂತಂದರೆ. ಈ ಒಂದು ನಿಟ್ಟಿನಲ್ಲಿ ನಾವು ಇವತ್ತು ಐದು ಸಾವಿರ ರೂಪಾಯಿ ಒಂದು ಏನಾದರೂ ಒಂದು ಕುಟುಂಬ ಹೋಗುತ್ತಂದರೆ ಹನ್ನೊಂದು ಸಾವಿರ ರೂಪಾಯಿ ಕೇಳೋದ್ರಲ್ಲಿ ಏನೂ ತಪ್ಪಿಲ್ಲ. ನಮಗೇನೂ ಬೇಡ, ನಮಗೇನು ಮಾಡಿ ನೀವು ಒಂದು ಕುಟುಂಬಕ್ಕೆ ನಮಗೆ ಹನ್ನೊಂದು ಸಾವಿರ ರೂಪಾಯಿ ಕೊಡ್ರಿ ಅಂತ. ಈ ನಿಟ್ಟಿನ ಒಂದು ವಿಚಾರವನ್ನು ಮಾಡಿಕೊಂಡು ನಾವು ಈಗಾಗಲೇ ಒಂದು ಪತ್ ಪಕ್ಷಾತೀತ ಪತ್ರ ಚಳುವಳಿ ಅನ್ನುವಂಥದ್ದು ವಿಜಯಪುರ ಜಿಲ್ಲೆಯಲ್ಲಿ ನಾವು ಪ್ರಾರಂಭ ಮಾಡಿದ್ದೀವಿ. ಎಂಟು ಮತಕ್ಷೇತ್ರದ ಎಲ್ಲ ಶಾಸಕರಿಗೂ ಕೂಡ ಎತ್ತಿನ ಬಂಡಿಗಳ ಸಮೇತನೇ ಹೋಗೋದು. ನಾವೆಲ್ಲ ಮಾಡೋದು ಏನಪ್ಪ ಅಂದರೆ ಯಾವ ಬೈಕ ಏನೂ ತೆಗೆದುಕೊಂಡು ಹೋಗೋದಿಲ್ಲ, ಏನೇ ಮಾಡಬೇಕಾಗಿತ್ತು ಅಂದರೆ ಎತ್ತಿನ ಬಂಡಿಗಳ ಸಮೇತನೇ ಹೋಗೋದು. ಹೋಗಿ ನಾವು ಅವ್ರಿಗೆ ಮನವಿ ಪತ್ರವನ್ನು ಕೊಡೋದು. ಇನ್ನು ಎರಡನೇ ಹಂತದಲ್ಲಿ ಯಾರೆಲ್ಲ ಮಠಾಧೀಶರಿದ್ದಾರೋ, ಅದೇ ರೀತಿ ಒಂದೊಂದು ದೇವಸ್ಥಾನಗಳ ಟ್ರಸ್ಟಿಗಳಿದ್ದಾರೋ ಅವರಿಗೂ ಕೂಡ ನಾವು ಎತ್ತಿನ ಬಂಡಿಗಳ ಮುಖಾಂತರನೇ ಹೋಗಿ ಅವರಿಗೂ ಕೂಡ ಮನವಿ ಪತ್ರವನ್ನು ಕೊಟ್ಟು ನಮ್ಮ ಪರವಾಗಿ ನೀವು ಕೂಡ ಏನು ಮಾಡಿ ದಯವಿಟ್ಟು ಇದಕ್ಕೆ ಈ ಮನವಿ ಪತ್ರವನ್ನು ಅವ್ರಿಗೆ ಸಲ್ಲಿಸಿ ಈ ಬೇಡಿಕೆಯನ್ನು ನೀವು ಕೂಡ ವ್ಯಕ್ತಪಡಿಸಿ ಅನ್ನುವಂಥ ಒಂದು ವಿಚಾರವನ್ನು ಅವ್ರನ್ನೂ ಕೂಡ ಒಂದು ಏನು ಜವಾಬ್ದಾರಿಯನ್ನಾಗಿ ಮಾಡೋದು. ಈ ನಿಟ್ಟಿನ ಒಂದು ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ. ಈ ಒಂದು ಪ್ರಯತ್ನವನ್ನು ಇವತ್ತು ನಾವು ಶಾಂತ ರೀತಿಯಿಂದ ಪ್ರಜ್ಞಾಪೂರ್ವಕವಾಗಿ ನಾವು ಮಾಡದೆ ಹೋದರೆ ಮುಂದಿನ ಕೆಲವೇ ವರ್ಷ ನಾವು ಎಂಥ ಯುದ್ಧವನ್ನು ಕಾಣ್ತೀವಿ ಅನ್ನುವಂಥದ್ದು ನಾವು ಏನೂ ಮಾಡ್ಕೋಕ್ಕಾಗೋದಿಲ್ಲ. ಒಂದು ನೀರು ಮತ್ತು ಅನ್ನದ ಕೊರತೆ. ಆ ಸಂದರ್ಭದಲ್ಲಿ ನಾವು ಈ ಸಂದರ್ಭದಲ್ಲಿ ನಾವು ಏನಾದರೂ ಪ್ರಜ್ಞಾಪೂರ್ವಕವಾಗಿ ಹೆಜ್ಜೆ ಇಡದೆ ಹೋದರೆ ಮುಂದಿನ ಪರಿಸ್ಥಿತಿ ಭೀಕರ ಏನು ಅನ್ನುವಂಥದ್ದು ನಾವು ಏನು ಮಾಡ್ಕೊಳಕ್ಕಾಗೋದಿಲ್ಲ. ಅದಕ್ಕಾಗಿ ವಿಶ್ವಸಂಸ್ಥೆನೇ ಹೇಳಿರೋದು ಇನ್ನು ಇಪ್ಪತ್ತೇ ವರ್ಷದಲ್ಲಿ ಸುಮಾರು ಎರಡು ನೂರು ಕೋಟಿ ಜನಸಂಖ್ಯೆಯ ಸಾವು ಆಗ್ತದೆ ಅನ್ನುವಂಥದ್ದು. ಅದಕ್ಕೇನಪ್ಪ ಅಂದರೆ ಹಸಿವಿನಿಂದ ಬಳಲಿ ಸಾಯ್ತಾರೆ ಅಂತ. ಹಾಗಾಗಿ ಈಗಾಗಲೇ ಅದು ಬೇರೆ ಬೇರೆ ರೂಪದಲ್ಲಿ ಪ್ರಾರಂಭ ಆಗಿದೆ, ರೋಗ ರುಜಿನಗಳ ರೂಪದಲ್ಲಿ. ಆ ಒಂದು ಕಾರಣಕ್ಕಾಗಿ ಇದಕ್ಕೆ ಪರಿಹಾರಪ್ಪ ಅಂತಂದರೆ ಒಂದು ಪೂರಕವಾದಂಥ ಕಾನೂನನ್ನು ತರೋದು, ಯೋಜನೆಯನ್ನು ತರೋದು, ಅದು ಮುಂದಿನ ಭಾಗವಾಗಿ ಶಿಕ್ಷಣದಲ್ಲಿ ಈ ಒಂದು ಮುಖ್ಯ ಭಾಗವನ್ನು ಮಾಡಬೇಕು. ಯಾಕಂದ್ರೆ ನಾವು ಓದೇ ಇಲ್ಲ, ಅದ್ರ ಬಗ್ಗೆ ಏನೂ ತಿಳ್ಕೊಂಡೇ ಇಲ್ಲ ಅಂತಂದರೆ ಅದ್ರ ಬಗ್ಗೆ ಆಸಕ್ತಿ ಹೆಂಗೆ ಬರ್ತದೆ ಹೇಳಿ. ಹಾಗಾಗಿ ಇವೆಲ್ಲನೂ ಕೂಡ ಒಂದಕ್ಕೊಂದು ಪೂರಕವಾಗಿರೋದು. ಇದು ಗೋವು ಸಂಪತ್ತು ಉಳಿಸೋದು ರಾಜಕೀಯ ವಿಷಯ ಆಗಲೇಬೇಕು ಅಂತ ಅಂದಾಗ ಮಾತ್ರ ಇದು ಉಳಿಯೋಕ್ಕೆ ಸಾಧ್ಯತೆ ಇದೆ ಅನ್ನುವಂಥ ವಿಚಾರವನ್ನು ಅಲ್ಲಿ ನಾವು ಮುಂದೆ ತರ್ತಾ ಇದ್ದೀವಿ. ಈ ಒಂದು ನಿಟ್ಟಿನಲ್ಲಿ ವಿಚಾರವನ್ನು ಹಂಚ್ಕೊಳ್ಳೋಕ್ಕೆ ಈ ಒಂದು ಒಂದು ದೊಡ್ಡದಾದಂಥ ವೇದಿಕೆಯನ್ನು ಸೃಷ್ಟಿಸಿ ನಮಗಿಲ್ಲಿ ನಾಲ್ಕು ಮಾತುಗಳನ್ನು ಅವಕಾಶ ಆಡೋಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ ಅಕ್ಷಯ್ ಅಣ್ಣವರಿಗೆ. ಅವರಿಗೆ ತುಂಬ ಹೃದಯದ ಕೃತಜ್ಞತೆಗಳನ್ನು ಅರ್ಪಿಸ್ತಾ ಇದ್ದೇನೆ. ಎಲ್ಲರಿಗೂ ಕೂಡ ಧನ್ಯವಾದಗಳು. ಶಂಭು.
ಧನ್ಯವಾದಗಳು ಬಸವರಾಜ್ ಬಿರಾದಾರ್ ಅವರಿಗೆ.